ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ನಾವು ಟ್ರೈನಲ್ಲಿ ಜರ್ನಿ ಮಾಡಿದ್ವಿ. ಟ್ರೈನ್ ಜರ್ನಿ ಹೇಗಿತ್ತು, ಹೇಗೆ ಹೋಗಬೇಕು, ಜೊತೆಗೆ ಎಷ್ಟು ಖರ್ಚಾಯಿತು, ರೂಮ್ ಫೆಸಿಲಿಟಿ ಎಲ್ಲ ಹೇಗಿತ್ತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ರಾಘವೇಂದ್ರ ಸ್ವಾಮಿಯ ಒಂದು ಆರಾಧನೆ ಕೂಡ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಮೈಸೂರಿನಿಂದ ಹೋಗ್ತಾ ಇದ್ದರೆ ಸುಮಾರು 12:30ರಿಂದ 1 ಗಂಟೆ ಟೈಮಲ್ಲಿ ಬಸವ ಎಕ್ಸ್ಪ್ರೆಸ್ ಅನ್ನೋ ಒಂದು ಟ್ರೈನು ಡೈರೆಕ್ಟ್ ಮಂತ್ರಾಲಯ, ಅಂದರೆ ಮಂತ್ರಾಲಯ ಬಿಟ್ಟು ಮುಂದಕ್ಕೆ ಹೋಗುತ್ತೆ, ಮಂತ್ರಾಲಯ ರೋಡಿಗೆ ಹೋಗುತ್ತೆ. ನೀವು ಡೈರೆಕ್ಟ್ ಅಲ್ಲಿಂದನೇ ಹೋಗ್ಬೋದು. ಮೈಸೂರಿಂದ ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ ಈ ಥರ ಯಾವುದೇ ಊರಲ್ಲೂ ನೀವು ಇದ್ರೂ ಕೂಡ ಅಲ್ಲಿ ಸ್ಟಾಪ್ ಇರುತ್ತೆ, ಅಲ್ಲಿ ನೀವು ಹೋಗ್ಬೋದು. ಇನ್ನು ನಾವು ಹೊರಟಿದ್ದು ಮದ್ದೂರಿಂದ. ಮದ್ದೂರಿಂದ ಡೈರೆಕ್ಟ್ 2:30ಗೆ ಈ ಬಸವ ಎಕ್ಸ್ಪ್ರೆಸ್ ಸಿಗುತ್ತೆ. ಮೆಜೆಸ್ಟಿಕ್ಕಲ್ಲಿ ಸ್ವಲ್ಪ ಹೊತ್ತು ಸ್ಟಾಪ್ ಆಗಿ ಸುಮಾರು 3:30 ಅಷ್ಟೊತ್ತಿಗೆ ಬಂದು ನಂತರ ಅಲ್ಲಿಂದ ಹೊರಟಾಗ ನಾವು ರೀಚ್ ಆದಾಗ 12 ಗಂಟೆ ಆಗಿತ್ತು. 12 ಗಂಟೆ 12:15 ಅಷ್ಟರೊಳಗೆ ರೀಚ್ ಆಗುತ್ತೆ. ಸ್ವಲ್ಪ ಏನಾದರೂ ಟೈಮ್ ವೇರಿಯೇಷನ್ ಆಗ್ಬೋದಷ್ಟೇ, ಆದರೆ 12:15 ಒಳಗಡೆ ನಿಮಗೆ ಮಂತ್ರಾಲಯ ರೋಡ್ಗೆ ರೀಚ್ ಆಗುತ್ತೆ. ಮಂತ್ರಾಲಯ ರೋಡ್ ರೀಚ್ ಆಗಿದ ತಕ್ಷಣ ಅಲ್ಲಿ ನಿಮಗೆ ವೆಹಿಕಲ್ ಸಿಗುತ್ತೆ. ಆಟೋ, ಕಾರು ಈ ಥರ ವೆಹಿಕಲ್ಸ್ ಇರುತ್ತೆ. ಎನಿ ಟೈಮ್ ಇರುತ್ತೆ, ನೀವು ಯಾವ ಟೈಮಲ್ಲಾದರೂ ಹೋಗ್ಬೋದು. 100 ರೂಪಾಯಿ, 150 ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡಿ ಅಲ್ಲಿಂದ ನಿಮ್ಮನ್ನ ಸೇಫಾಗಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ. ನಾವು ಮಂತ್ರಾಲಯ ರೋಡಿಂದ ಮಂತ್ರಾಲಯಕ್ಕೆ ಹೋಗಬೇಕಂದ್ರೆ ಸುಮಾರು 15 ಕಿಲೋಮೀಟರ್ ಬೇಕು. ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. 100-150 ರೂಪಾಯಿ ಅಂತ ಚಾರ್ಜ್ ಮಾಡಿ. ಅಲ್ಲಿ ಹೋದ್ಮೇಲೆ ಆ ಸರ್ಕಲಲ್ಲಿ ನಿಲ್ಲಿಸ್ತಾರೆ. ಸರ್ಕಲಲ್ಲಿ ನಿಮಗೆ ನಿಮ್ಮ ರೈಟ್ ಸೈಡಿಗೆ ಒಂದು ಮಠದ್ದನ್ನೇ ಒಂದು ಆಫೀಸ್ ಇರುತ್ತೆ. ಅಲ್ಲೋಗಿ ನೀವು ಚೆಕ್ ಮಾಡ್ಬೋದು. ಆನ್ಲೈನಲ್ಲೂ ಕೂಡ ಬುಕ್ ಮಾಡ್ಬೋದು. ಆನ್ಲೈನಲ್ಲಿ ಸಿಕ್ಕಿಲ್ಲ ಅಂದರೆ ಅಲ್ಲಿ ಡೈರೆಕ್ಟ್ ಕೂಡ ಚೆಕ್ ಮಾಡ್ಬೋದು. ರೂಮ್ಸ್ ಅವೈಲಬಲ್ ಇರುತ್ತೆ, ಕೊಡ್ತಾರೆ. ಅಕಸ್ಮಾತ್ ರೂಮ್ಸ್ ಅವೈಲಬಲ್ ಇರೋದಿಲ್ಲ ಯಾವಾಗ ಅಂತ ಹೇಳಿದ್ರೆ ಗುರುವಾರ ವೀಕೆಂಡ್ಸಲ್ಲಿ ತುಂಬ ಕಡಿಮೆ, ಆದ್ದರಿಂದ ಎಲ್ಲ ಬುಕ್ ಆಗಿರುತ್ತೆ. ಆ ಥರ ಆದಾಗ ನೀವು ಪ್ರೈವೇಟ್ ರೂಮ್ಗಳು ಸಿಗುತ್ತೆ. ಒನ್ ಡೇಗೆ ಅಂದರೆ 24 hours 12 hours ಅಂತ ಹೇಳಿ ಲೆಕ್ಕ ಹಾಕ್ಕೊಂಡು 1500 ಆ ಥರ ಸ್ಟಾರ್ಟ್ ಮಾಡಿ ನಿಮಗೆ ರೂಮ್ಸ್ನ ಕೊಡ್ತಾರೆ. ಅಲ್ಲೇ ಎಷ್ಟೋ ಜನ ಇರ್ತಾರೆ, ನೀವು ತೊಗೋಬೋದು. ಇನ್ನು ನೀವೇನಾದರೂ ಟ್ರೈನಲ್ಲಿ ಜರ್ನಿ ಮಾಡ್ತಿದ್ರೆ ಖಂಡಿತ ಬುಕ್ ಮಾಡಿಕೊಂಡೇ ಹೋಗಿ. ಯಾವುದೇ ಕಾರಣಕ್ಕೂ ಜನ್ರಲಲ್ಲಿ ಹೋಗಬೇಡಿ. ಯಾಕಂದರೆ ಡೈರೆಕ್ಟ್ ಇಲ್ಲಿಂದ ಬ್ಯಾಂಗ್ಳೂರಿಂದ ಅಥವಾ ಮಂತ್ರಾಲಯ ರೋಡ್ಗೆ ಇರೋದ್ರಿಂದ ಎನಿ ಟೈಮ್ ಅಲ್ಲಿಗೆ ಭೇಟಿ ಕೊಡ್ತಾನೆ ಇರ್ತಾರೆ ಜನರು. ಸೊ ತುಂಬ ರಶ್ ಇರುತ್ತೆ, ಜನ್ರಲಲ್ಲಿ ನಿಮಗೆ ಸೀಟ್ ಸಿಗಲ್ಲ. ಆ ಕಡೆಯಿಂದನೂ ಕೂಡ ನಿಮಗೆ ರಿಟರ್ನ್ ಟಿಕೆಟ್ ಸಿಕ್ಕಿದ್ರೆ ಮಾತ್ರ ಹೋಗಿ. ಯಾಕಂದರೆ ನಮಗೆ ಆ ಕಡೆಯಿಂದ ರಿಟರ್ನ್ ಟಿಕೆಟ್ ಸಿಗಲಿಲ್ಲ. ನಾವು ವಾಪಸ್ ಜನರಲ್ಲಿ ಬಂದ್ವಿ. ತುಂಬ ಪ್ರಾಬ್ಲಮ್ಸ್ ಆಯಿತು, ಸೀಟ್ ಕೂಡ ಸಿಗಲ್ಲ. ನಿಮಗೇನಾದರೂ ಟ್ರೈನ್ ಹೇಗೆ ಬುಕ್ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಹೇಗೆ ಅಂತ ಹೇಳಿ ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ AC 3 AC coach ಹೇಗಿರುತ್ತೆ ಅನ್ನೋದನ್ನು ನಾನು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಅದಾದ ನಂತರ ನಾವು ಆಲ್ಮೋಸ್ಟ್ 2 ಗಂಟೆ ಅಷ್ಟೊತ್ತಿಗೆ ರೂಮೆಲ್ಲ ಸಿಕ್ಕಿತ್ತು. ಫ್ರೆಶ್ ಅಪ್ ಆಗಿ ಅಲ್ಲೇ ಉಳ್ಕೊಂಡು ಬೆಳಿಗ್ಗೆನೇ ಬೇಗ ಎದ್ದು ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. ಯಾಕಂದರೆ ನಾವು ಗುರುವಾರ ಹೋಗಿದ್ರಿಂದ ತುಂಬ ರಶ್ ಇರ್ತಾರೆ ಗುರುವಾರದ ಟೈಮಲ್ಲಿ. ಬೆಳಿಗ್ಗೆನೇ 6 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಹೋದ್ವಿ. ನೀವೇನಾದರೂ ರೂಮಲ್ಲೇ ಫ್ರೆಶ್ ಅಪ್ ಆಗ್ತೀನಿ ಅಂದರೆ ಆಗ್ಬೋದು, ಅಥವಾ ತುಂಗಭದ್ರಾ ನದಿಯಲ್ಲಿ ಕೂಡ ನೀವು ಫ್ರೆಶ್ ಅಪ್ ಆಗ್ಬೋದು. ಎಷ್ಟೋ ಜನ ತುಂಗಭದ್ರಾ ನದಿಯಲ್ಲಿ ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿ ತುಂಬ ಗಲೀಜು ಮಾಡಿದ್ದಾರೆ. ಆದರೂ ಪರವಾಗಿಲ್ಲ, ಹೋಗ್ತೀನಿ ಅನ್ನೋರು ಹೋಗ್ಬೋದು. ಅಥವಾ ಅಲ್ಲೇ ಮಠದ ಪಕ್ಕದಲ್ಲೇ ನಲ್ಲಿ ನೀರ್ದು ಸಿಗುತ್ತೆ, ಅಲ್ಲೂ ಕೂಡ ಎಷ್ಟೋ ಜನ ಫ್ರೆಶ್ ಆಗ್ತಿರ್ತಾರೆ, ಅದನ್ನು ಕೂಡ ಮಾಡ್ಕೋಬೋದು. ರೂಮ್ಸ್ ಏನೂ ಸಿಗೋದಿಲ್ಲ ಒನ್ ನೈಟಿಗಲ್ವಾ ಅನ್ನೋ ಥರ ಏನಾದರೂ ನೀವು ಯೋಚನೆ ಮಾಡ್ತಿದ್ರೆ ಅಲ್ಲೇ ಮಠದ ಮುಂದೆ, ಅಂದರೆ ದೇವಸ್ಥಾನದ ಮುಂದೆಯೇ ಎಷ್ಟೋ ಜನ ಮಲ್ಕೋತಾರೆ. ನಿಮ್ಮ ಲಗೇಜ್ ಇಡೋದಕ್ಕೆ ಅಂತ ಲಾಕರ್ ಫೆಸಿಲಿಟಿ ಕೂಡ ಮಠದ, ಅಂದರೆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಮಠದಲ್ಲಿ ಕೊಡ್ತಾರೆ, ಅದನ್ನು ಕೂಡ ನೀವು ತಗೋಬೋದು. 100 ರೂಪಾಯಿ ಅಂತ ಏನೋ ಹೇಳಿ ಚಾರ್ಜ್ ಮಾಡಿ ಕೊಡ್ತಾರೆ. ಜೊತೆಗೆ ದೇವಸ್ಥಾನದ ರೈಟ್ ಸೈಡಲ್ಲಿ ಮಠದವ್ರದ್ದೇ ತುಂಬ ರೂಮ್ಸ್ ಇರುತ್ತೆ. ಅಲ್ಲಿ ಯಾವುದೇ ಬಿಸಿನೀರು ಫೆಸಿಲಿಟಿ ಆ ಥರ ಏನೂ ಇರಲ್ಲ. ಒಂದು ದಿನಕ್ಕೆ 500 ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡಿ ಬೆಡ್ಶೀಟು ಏನೂ ಕೊಡ್ದೇ ಬರೀ ಬೆಡ್ಡು ಥರ ಕೊಟ್ಟು ಒಂದು ರೂಮ್ನ ಕೊಡ್ತಾರೆ. ಅಲ್ಲೂ ಕೂಡ ನೀವು ಹೋಗ್ಬೋದು. ಇನ್ನು ಗುರುವಾರ ಆದ್ದರಿಂದ ತುಂಬ ರಶ್ ಇರುತ್ತೆ ಅಂತ ಹೇಳಿ ಬೇಗನೆ ಫ್ರೆಶ್ ಅಪ್ ಆಗಿ ಎದ್ದು ಹೋದ್ರೂ ಕೂಡ ನಮಗೆ ತುಂಬ ಕ್ಯೂ ಇತ್ತು. ಮೊದಲು ಮಂಚಾಲಮ್ಮನ ದರ್ಶನ ಮಾಡಬೇಕು. ಮಂಚಾಲಮ್ಮನ ದರ್ಶನ ಯಾಕೆ ಮಾಡಬೇಕು ಅಂತ ಹೇಳ್ತೀನಿ. ಮಂಚಾಲಮ್ಮನ ಇನ್ನೊಂದು ಅವತಾರ ಅಂದರೆ ಸರಸ್ವತಿ ದೇವಿ. ಆಗ ರಾಯರಿಗೆ ಸರಸ್ವತಿ ದೇವಿ ಏನಾದರೂ ಕಷ್ಟ ಬಂದಾಗ ನನ್ನನ್ನು ಕಾಣು, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರಂತೆ. ಒಂದು ಯುಗದಲ್ಲಿ ಹೇಳ್ತಾರೆ ಅದನ್ನು. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ಕೇಳಿದಾಗ ಮಂಚಾಲಮ್ಮ ಆ ಜಾಗನ ಕೊಟ್ಟರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಫಸ್ಟು ಮಂಚಾಲಮ್ಮನಿಗೆ ಪೂಜೆ ಮಾಡಿಸಿ ನಂತರ ಅಲ್ಲಿಗೆ ಹೋಗಬೇಕು ಅನ್ನೋದು ಒಂದು ವಾಡಿಕೆ, ಹಾಗೆ ಕೂಡ ನಡೆಯುತ್ತೆ. ಫಸ್ಟು ಮಂಚಾಲಮ್ಮನ ದರ್ಶನ ಮಾಡಿ ನಂತರ ರಾಘವೇಂದ್ರ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾರೆ. ಅಲ್ಲೇ ಸೈಡಲ್ಲಿ ನಿಮಗೆ ದರ್ಶನದಕ್ಕೆ ಹೋಗೋದಕ್ಕೆ ಕ್ಯೂ ಎಲ್ಲ ಫೆಸಿಲಿಟಿದು ವ್ಯವಸ್ಥೆ ಮಾಡಿರ್ತಾರೆ, ಅಲ್ಲಿ ಹೋಗಬೇಕು. ಜೊತೆಗೆ ದೀಪ ಹಚ್ಚೋರಿದ್ದರೆ ದೀಪನೂ ಕೂಡ ಅಲ್ಲಿ ಹೊರಗಡೆ ಹಚ್ಚೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸ್ಲಿಪ್ಪರ್ ಸ್ಟ್ಯಾಂಡು, ವಾಶ್ರೂಮ್ಸ್ ಫೆಸಿಲಿಟಿ ಎಲ್ಲನೂ ಅಲ್ಲಿ ಸಪ್ರೇಟಾಗಿ ಇಟ್ಟಿರ್ತಾರೆ. ಅದನ್ನು ನೀವು ನೋಡಿಕೊಂಡು ಒಳಗಡೆ ಹೋಗ್ಬೋದು. ಒಳಗಡೆ ಹೋದಾಗ ಕ್ಯೂವಿಂದ ಹೋಗಿ ನೀವು ರಾಯರ ದರ್ಶನ ಮಾಡ್ಬೋದು. ಈ ಮಂತ್ರಾಲಯ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿ ಇರೋದು. ಇದ್ರ ಪಕ್ಕದಲ್ಲೇ ತುಂಗಭದ್ರಾ ನದಿ ಕೂಡ ಇದೆ. ಮೊದಲು ಮಂಚಾಲೆಗೆ ದರ್ಶನ ಮಾಡಬೇಕು. ಅದು ಅಲ್ಲಿನ ಗ್ರಾಮ ದೇವತೆ ಅಂತ ಕೂಡ ಕರೀತಾರೆ. ಅಲ್ಲಿನ ಗ್ರಾಮ ದೇವತೆ ರಾಘವೇಂದ್ರ ಸ್ವಾಮಿಗೆ ಜಾಗ ಕೊಟ್ಟಿದ್ರಿಂದ ಮೊದಲು ಮಂಚಾಲೆಗೆ ನಾವು ಪೂಜೆ ಮುಗಿಸಿ ನಂತರ ರಾಘವೇಂದ್ರ ಸ್ವಾಮಿ ದರ್ಶನ ಆಗಬೇಕು ಅನ್ನೋ ಒಂದು ಪ್ರತೀತಿ ಈಗಲೂ ಕೂಡ ನಡೆದುಕೊಂಡು ಬಂದಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ಬೃಂದಾವನವಿದೆ. ರಾಘವೇಂದ್ರ ಗುರು ಸಾರ್ವಭೌಮರು ಮಧ್ವ ಮತ ಸಂಪ್ರದಾಯವನ್ನು ಅವಲಂಬಿಸಿ ಸಶರೀರರಾಗಿ ಇಲ್ಲಿ ಬೃಂದಾವನಸ್ಥರಾದರು ಅಂತ ಹೇಳ್ತಾರೆ. 1595ರಿಂದ 1671ರವರೆಗೆ ಅವರ ಅವಧಿ ಇತ್ತು. 700 ವರ್ಷದವರೆಗೆ ಅವರ ಸನ್ನಿಧಾನ ಇಲ್ಲೇ ಇರುತ್ತೆ ಅನ್ನೋದು ಒಂದು ನಂಬಿಕೆ ಕೂಡ ಇದೆ.
ಇವರನ್ನ ಮಂತ್ರಾಲಯದ ಪ್ರಭು ಗುರು ಸಾರ್ವಭೌಮರು ಅಂತ ಕೂಡ ಕರೀತಾರೆ. ರಾಯರ ಬೃಂದಾವನದ ಎಡಗಡೆ ವಾದೀಂದ್ರರ ಬೃಂದಾವನವಿದೆ. ಮಠದ ಆವರಣದಲ್ಲಿ ಸುಧರ್ಮೇಂದ್ರ ತೀರ್ಥಸ್ವಾಮಿ ಮತ್ತು ಸುರುತೀಂದ್ರ ತೀರ್ಥಸ್ವಾಮಿಗಳವರ ಬೃಂದಾವನ ಕೂಡ ಇದೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಎದುರಿಗೆ ವಾಯುದೇವರ ವಿಗ್ರಹ ಕೂಡ ಇದೆ. ವಾಯುದೇವರು ಅಂದರೆ ಆಂಜನೇಯ ಸ್ವಾಮಿ. ಇನ್ನು ರಾಯರ ಬಗ್ಗೆ ಹೇಳೋದಾದರೆ, ರಾಯರ ಬೃಂದಾವನ ಈಗಿರುವಂತಹ ಜಾಗ ಹಿಂದೆ ಅವರು ಪ್ರಹ್ಲಾದನಾಗಿದ್ದಾಗ ಯಜ್ಞ ಏರ್ಪಡಿಸಿದ್ದ ಸ್ಥಳ ಅಂತಲೇ ಹೇಳ್ಬೋದು. ಇನ್ನು ರಾಘವೇಂದ್ರ ಸ್ವಾಮಿಯು ಇದು ಕೊನೆಯ ಅಂದರೆ ನಾಲ್ಕನೇ ಅವತಾರ ಅಂತಲೇ ಹೇಳ್ಬೋದು. ಮೊದಲಿಗೆ ಶಂಕುಕರ್ಣನಾಗಿ ಜನಿಸಿ, ಮೊದಲನೇ ಅವತಾರ ಪ್ರಹ್ಲಾದರಾಗಿ, ಎರಡನೇ ಅವತಾರ ಬಾಹ್ಲೀಕರಾಗಿ, ಮೂರನೇ ಅವತಾರ ವ್ಯಾಸರಾಯರಾಗಿ, ಕೊನೆಗೆ ನಾಲ್ಕನೇ ಅವತಾರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯಾಗಿ ಜನಿಸಿದ್ರು ಅಂತಲೇ ಹೇಳ್ಬೋದು. ರಾಘವೇಂದ್ರ ಸ್ವಾಮಿಯ ಹುಟ್ಟಿನ ಕತೆ ಹೇಳೋದಾದರೆ, ಅವರು ಹುಟ್ಟಿದಾಗ ವೆಂಕಟನಾಥ ಅಂತ ಹೆಸರು ಇತ್ತು. ಇವರ ತಂದೆ ಹೆಸರು ತಿಮ್ಮಣ್ಣ ಭಟ್ಟ, ತಾಯಿ ಹೆಸರು ಗೋಪಿಕಾಂಬೆ. ತಿಮ್ಮಣ್ಣ ಭಟ್ಟರ ತಾತನವರು ಕೃಷ್ಣ ಭಟ್ಟರು. ಅವರು ವೀಣೆಯಲ್ಲಿ ತುಂಬ ಪಂಡಿತರು. ವಿಜಯನಗರದ ರಾಜರಾದ ಶ್ರೀಕೃಷ್ಣ ದೇವರಿಗೆ ವೀಣೆ ಕಲಿಸಿದ ಗುರುಗಳು ಅಂತಲೇ ಹೇಳ್ಬೋದು. ತಿಮ್ಮಣ್ಣ ಭಟ್ಟರಿಗೆ ವೆಂಕಟನಾಥರನ್ನು ಬಿಟ್ಟು ಇನ್ನು ಇಬ್ಬರು ಮಕ್ಕಳಿದ್ದಾರೆ, ಗುರುರಾಜ ಮತ್ತು ವೆಂಕಟಾಂಬೆ ಅವರ ಹೆಸರುಗಳು. ವೆಂಕಟನಾಥರನ್ನು ಈಗಿನ ತಮಿಳುನಾಡಿನ ಭುವನಗಿರಿಯಲ್ಲಿ ಜನಿಸಿದರು ಅಂತಲೇ ಹೇಳ್ಬೋದು. ಇವರು ಬಾಲ್ಯದಲ್ಲಿ ತುಂಬ ಬುದ್ಧಿವಂತರಾಗಿದ್ದರು. ತಂದೆ ಚಿಕ್ಕ ವಯಸ್ಸಿನಲ್ಲಿಯೇ ವಿಧಿವಶರಾಗಿದ್ದರಿಂದ ಸಂಸಾರದ ಜವಾಬ್ದಾರಿನ ಅಣ್ಣ ಗುರುರಾಜರ ಮೇಲೆ ಇತ್ತು. ಅವರ ಪ್ರಾರಂಭಿಕ ವಿದ್ಯಾಭ್ಯಾಸ ಇವರ ಭಾವನವರಾದ ವೆಂಕಟಾಂಬೆಯ ಪತಿ ಮಧುರೈ ಲಕ್ಷ್ಮೀ ನರಸಿಂಹಾಚಾರ್ಯರಲ್ಲಿ ಆಯಿತು. ಮಧುರೈನಿಂದ ಹಿಂತಿರುಗಿದ ಮೇಲೆ ವಿವಾಹವು ಸರಸ್ವತಿ ಎಂಬ ಕನ್ಯೆಯೊಡನೆ ಆಯಿತು. ವಿವಾಹ ನಂತರ ಅವರು ಕುಂಭಕೋಣಕ್ಕೆ ಬಂದು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ಸಿದ್ಧಾಂತದಲ್ಲಿ ಉನ್ನತ ವ್ಯಾಸಂಗ ಮಾಡತೊಡಗಿದ್ರು. ಅಲ್ಲಿಯೇ ಮಕ್ಕಳಿಗೆ ಸಂಸ್ಕೃತ ವೇದ ಕಲಿಸ್ತಿದ್ರು. ಯಾರಿಂದಲೂ ಫಲಾಪೇಕ್ಷೆ ಇಲ್ಲದೆ ಎಲ್ಲರಿಗೂ ವಿದ್ಯಾದಾನ ಮಾಡ್ತಿದ್ರು. ಅವರ ಆರ್ಥಿಕ ಸ್ಥಿತಿ ಆಗ ಚೆನ್ನಾಗಿರಲಿಲ್ಲ. ಎಷ್ಟೋ ಸಲ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಉಪವಾಸ ಕೂಡ ಇದ್ದಿದ್ದು ಉಂಟು. ದೇವರಲ್ಲಿ ನಂಬಿಕೆ ಮಾತ್ರ ಕಳ್ಕೊಂಡಿರಲಿಲ್ಲ. ದೇವರ ನಾಮಸ್ಮರಣೆ ಮಾತ್ರ ಬಿಡಲಿಲ್ಲ. ವೆಂಕಟನಾಥರಿಗೆ ಪತ್ನಿ ಮತ್ತು ಮಗನ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳೋದಕ್ಕೆ ಆಹ್ವಾನ ಇತ್ತು. ಆಹ್ವಾನವಿತ್ತವರಿಗೆ ಸರಿಯಾದ ಗೌರವ ನೀಡದೆ ಗಂಧ ತೇಯುವ ಕೆಲಸ ನೀಡಿದರು. ವೆಂಕಟನಾಥರು ಆದರೂ ಬೇಸರ ಮಾಡ್ದೇನೆ ಗಂಧ ತೇಯಬೇಕಾದ್ರೆ ಭಗವಂತನ ಸಂಕಲ್ಪ ಮಾಡ್ತಾ ಅಗ್ನಿ ಸೂಕ್ತ ಪಠಿಸ್ತಾ ತೇಯ್ತಾ ಇದ್ರು. ಆಗ ತೇಯ್ದ ಗಂಧವನ್ನು ಲೇಪಿಸಿಕೊಂಡ ಅಲ್ಲಿನ ಜನರು ತುಂಬ ಉರಿ ಉರಿ ಅಂತ ಶುರು ಮಾಡಿದರು. ಕಾರಣ ಏನು ಅಂತ ವೆಂಕಟನಾಥರನ್ನ ಕೇಳಿದಾಗ ಅವರು ಅಗ್ನಿ ಸೂಕ್ತ ಉಚ್ಚರಿಸಿ ಗಂಧ ತೇಯ್ದೆ, ಆದ್ದರಿಂದ ಇದಾಗಿದ್ದು ಅಂತ ಹೇಳಿದರು. ಆಗ ಅವರಿಗೆ ಅವರ ತಪ್ಪಿನ ಅರಿವಾಗಿ ಅಪರಾಧವನ್ನು ಕ್ಷಮಿಸುವಂತೆ ಬೇಡಿಕೊಂಡಾಗ ಈ ವೆಂಕಟನಾಥರು ಯಾವುದೇ ಕೋಪ ಮಾಡಿಕೊಳ್ಳದೆ ಶ್ರೀಹರಿಯನ್ನು ಪ್ರಾರ್ಥಿಸಿ ವರುಣ ಸೂಕ್ತವನ್ನು ಪಠಿಸಿದಾಗ ಎಲ್ಲರ ಉರಿ ಕಡಿಮೆ ಆಯಿತು. ವೆಂಕಟನಾಥರ ಮಂತ್ರಸಿದ್ಧಿ ಸಹಾನುಭೂತಿಯ ಬಗ್ಗೆ ಇದು ಒಂದು ಉದಾಹರಣೆ ಅಂತಲೇ ಹೇಳ್ಬೋದು.
ಅದಾದ ನಂತರ ಸುಧೀಂದ್ರ ತೀರ್ಥರು ವೇದಾಂತ ಸಾಮ್ರಾಜ್ಯಕ್ಕೆ ತಕ್ಕಂತಹ ಉತ್ತರಾಧಿಕಾರಿ ಹುಡುಕ್ತಿದ್ದಾಗ ಅವ್ರ ಕನಸಿನಲ್ಲಿ ಮೂಲರಾಮದೇವರು ಬಂದು ವೆಂಕಟನಾಥರನ್ನು ಶಿಷ್ಯರಾಗಿ ಸ್ವೀಕರಿಸುವಂತೆ ಸೂಚಿಸಿದ್ರಂತೆ. ಈ ವಿಷಯವನ್ನು ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ತಿಳಿಸಿ, ವೆಂಕಟನಾಥರು ಪತ್ನಿ ಮಗನನ್ನು ನೆನೆಸಿ ನಕಾರಾತ್ಮಕ ಉತ್ತರ ಕೊಟ್ರಂತೆ. ಅಂದರೆ ಬರೋದಿಲ್ಲ ಅನ್ನೋ ಥರ ಹೇಳಿದ್ರಂತೆ. ಮನೆಯಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿಯೇ ಸಾಕ್ಷಾತ್ತಾಗಿ ಬಂದು ಸನ್ಯಾಸ ಆಶ್ರಮವನ್ನು ಸ್ವೀಕರಿಸುವಂತೆ ಆಜ್ಞೆ ಇಟ್ಟಿದ್ದಾಳಂತೆ. ಇದರಿಂದ ಮನಸ್ಸನ್ನು ಬದಲಿಸಿದ ವೆಂಕಟನಾಥರು ಸುಧೀಂದ್ರರಿಗೆ ಭಿನ್ನವಿಸಿದಾಗ ಅದರಂತೆಯೇ ಪಾಲ್ಗುಣ ಶುದ್ಧ ಬಿದಿಗೆ ಎಂದು ತಾಂಜಾವೂರಿನಲ್ಲಿ ರಘುನಾಥ ಭೂಪಾಲನ ಹಾಗೂ ಆಗಿನ ಶ್ರೇಷ್ಠರಾದ ಅನೇಕ ಜನ ವಿದ್ವಾಂಸರು ಆಚಾರ್ಯರ ಸಮ್ಮುಖದಲ್ಲಿ ಸುಧೀಂದ್ರ ತೀರ್ಥರು ಸನ್ಯಾಸ ಆಶ್ರಮವನ್ನು ನೀಡಿ ಶ್ರೀ ರಾಘವೇಂದ್ರ ತೀರ್ಥರೆಂಬ ಅದ್ಭುತವಾದ ಹೆಸರಿನಿಂದ ನಾಮಕರಣ ಮಾಡಿದ್ರು ಅಂತ ಹೇಳ್ತಾರೆ. ಪ್ರಣವ ಮಂತ್ರೋಪದೇಶ ಪೂರ್ವಕವಾಗಿ ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷೇಕ ಕೂಡ ನೆರವೇರಿಸಿದ್ರು. ತಮ್ಮ ಪತಿಯ ಸನ್ಯಾಸಾಶ್ರಮ ಸುದ್ದಿ ಕೇಳ್ತಾ ಪತ್ನಿ ಸರಸ್ವತಿ ಬಾಯಿ ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚಿ ಜನ್ಮ ತಾಳಿ ರಾಘವೇಂದ್ರ ಸ್ವಾಮಿಗಳಲ್ಲಿದ್ದಾಗೆ ಬಂದಿದ್ರಂತೆ. ಆಕೆಯ ದುರವಸ್ಥೆಯನ್ನು ನೋಡಿ ರಾಘವೇಂದ್ರ ತೀರ್ಥರು ಕರುಣೆಯಿಂದ ಆಕೆ ಮೇಲೆ ತೀರ್ಥವನ್ನು ಸಂಪ್ರೋಕ್ಷಿಸಿ ಆಕೆಗೆ ಪಿಶಾಚಿ ಜನ್ಮದಿಂದ ಮೋಕ್ಷ ದೊರೆಯುವಂತೆ ಮಾಡಿಕೊಟ್ರು ಅಂತ ಹೇಳ್ತಾರೆ. ಇನ್ನು ಇಲ್ಲಿ ನೋಡಬೇಕಾದ ಸ್ಥಳ ಬಂದು, ಮೊದಲಿಗೆ ನಾವು ಅವತ್ತಿನ ದಿನವೇ ಅಭಯ ಆಂಜನೇಯ ಸ್ವಾಮಿ ಅನ್ನೋ ಒಂದು ಹತ್ರದಲ್ಲೇ ಸುಮಾರು ಒಂದು 3-4 ಕಿಲೋಮೀಟ್ರ್ ಹತ್ರದಲ್ಲೇ ಇದೆ, ಅಲ್ಲಿಗೆ ಹೋಗಿದ್ವಿ. ಇನ್ನು ರಾಘವೇಂದ್ರ ಸ್ವಾಮಿಯ ದೇವಸ್ಥಾನ ಪ್ರತಿದಿನ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಓಪನ್ ಇರುತ್ತೆ. ಸಂಜೆ 4 ಗಂಟೆಯಿಂದ 8 ಗಂಟೆವರೆಗೂ ಓಪನ್ ಇರುತ್ತೆ. ಪ್ರತಿಯೊಬ್ಬರು ಇಲ್ಲಿ ಸೇವೆ ಮಾಡ್ತಿರ್ತಾರೆ. ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣೆ, ಉರುಳು ಸೇವೆ ಎಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಯಾವುದೇ ಪ್ರಾಬ್ಲಮ್ ಇಲ್ಲದೆ ಆರಾಮಾಗಿ ಮಾಡ್ಬೋದು. ನೀವೇನು ಅಂದ್ಕೊಂಡಿರ್ತೀರ ಆ ಸೇವೆನ ಅಲ್ಲಿ ಮಾಡ್ಬೋದು. ಅದರ ಜೊತೆಗೆ ನೀವೇನಾದರೂ ಊಟ ಬಡಿಸೋದು ಅಥವಾ ಪರಿಮಳ ಪ್ರಸಾದನ ಪ್ಯಾಕೆಟ್ ಮಾಡೋದು, ಈ ಥರ ಸೇವೆ ಕೂಡ ನೀವು ಅಂದ್ಕೊಂಡಿದ್ರೆ ಅದನ್ನು ಕೂಡ ಮಾಡೋದಕ್ಕೆ ಅವಕಾಶ ಅಲ್ಲಿದೆ. ಅಲ್ಲಿಗೆ ಹೋಗಿ ಕೇಳಿದ್ರೆ ಅವರೇ ಮಾಡಿಕೊಡ್ತಾರೆ. ಇನ್ನು ದೇವಸ್ಥಾನದ ಪರಿಮಳ ಪ್ರಸಾದ ಇಲ್ಲಿನ ವಿಶೇಷ ಪ್ರಸಾದ ಅಂತಲೇ ಹೇಳ್ಬೋದು. ಮಂತ್ರಾಲಯದಲ್ಲಿ ದೇವತೆಗೆ ಇದನ್ನು ಅರ್ಪಿಸ್ತಾರೆ. ಗರ್ಭಗುಡಿಯ ಹೊರಗಿನ ಕೌಂಟರ್ಗಳಲ್ಲಿ ಮಾತ್ರ ಇದು ಹೊರಗಡೆ ಲಭ್ಯವಿರುತ್ತೆ. ರಾಯರು ಪರಿಮಳ ಎನ್ನುವ ಗ್ರಂಥವನ್ನು ಬರೆದಿದ್ದರು. ಇದು ನಾಡಿನೆಲ್ಲೆಡೆ ಪಸರಿಸಲಿ ಎನ್ನುವ ಕಾರಣಕ್ಕೆ ಈ ವಿಶೇಷ ಪ್ರಸಾದಕ್ಕೆ ಪರಿಮಳ ಅನ್ನೋ ಒಂದು ಹೆಸರು ಬಂತು ಅಂತಲೇ ಹೇಳ್ಬೋದು. ಇನ್ನು ಊಟದ ವ್ಯವಸ್ಥೆ ಬಗ್ಗೆ ಹೇಳೋದಾದರೆ, ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ. ಮತ್ತು 2 ಗಂಟೆಗೆ ಓಪನ್ ಮಾಡ್ತಾರೆ. 2 ಗಂಟೆಯಿಂದ 3ರಿಂದ 4 ಗಂಟೆವರೆಗೂ ಕೊಡ್ತಾರೆ. ಮತ್ತು 7 ಗಂಟೆಯಿಂದ ಶುರುವಾಗುತ್ತೆ 8:30ವರೆಗೂ. ಈ ಥರ ಅಲ್ಲಿ ಅನ್ನಪ್ರಸಾದ ನಡೆಯುತ್ತೆ. ಇದಿಷ್ಟು ಮಂತ್ರಾಲಯದ ಡೀಟೇಲ್ಸ್ ಅಂತ ಹೇಳ್ತಾ, ಜೊತೆಗೆ ರಾಯರು ಹೇಗೆ ವೆಂಕಟನಾಥನಿಂದ ರಾಯರಾದರು ಅನ್ನೋದು ಒಂದು ಕತೆ ಅಂತ ಹೇಳ್ತಾ, ಸುತ್ತಮುತ್ತ ನಿಮಗೆ ಅಂಗಡಿಗಳು ಸಿಗುತ್ತೆ, ಏನಾದರೂ ತೊಗೊಳೋದಕ್ಕೆ, ರಾಘವೇಂದ್ರ ಸ್ವಾಮಿಯವರ ಫೋಟೋ ತೊಗೊಳೋದಕ್ಕೆ ಎಲ್ಲ ಸಿಗುತ್ತೆ. ಅದರ ಜೊತೆಗೆ ನೀವೇನಾದರೂ ಸುತ್ತಮುತ್ತ ಅಲ್ಲೇ ಇರುವಂಥ ಪ್ಲೇಸಸ್ ನೋಡಬೇಕು ಅಂದರೆ ಅಲ್ಲೇ ಹೊರಗಡೆ ಅನ್ನಪ್ರಸಾದ ಆದಮೇಲೋ ಅಥವಾ ರಾಯರ ದರ್ಶನ ಮುಗಿದ ಮೇಲೆ ಹೊರಗಡೆ ಬಂದರೆ ನಿಮಗೆ ಆಟೋದವರು, ವೆಹಿಕಲ್ಸು ಅಥವಾ ಕಾರು ಈ ಥರ ಎಲ್ಲ ಸಿಗುತ್ತೆ. 100 ರೂಪಾಯಿಂದ ಸ್ಟಾರ್ಟ್ ಮಾಡಿ 150 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಸುತ್ತಮುತ್ತ ಇರುವಂಥ ಪ್ಲೇಸಸ್ಗೆ ಅವರೇ ಕರ್ಕೊಂಡೋಗಿ ಮತ್ತೆ ವಾಪಸ್ ಅವರೇ ಕರ್ಕೊಬಂದು ಬಿಡ್ತಾರೆ. ಇದಿಷ್ಟು ಮಂತ್ರಾಲಯದ ಡೀಟೇಲ್ಸ್ ಅಂತ ಹೇಳ್ತಾ, ಅದರ ಜೊತೆಗೆ ಸುತ್ತಮುತ್ತಲಿರುವ ಪ್ಲೇಸಸ್ಸಲ್ಲಿ ಒಂದು ಪ್ಲೇಸ್ನ ನಾನು ಇವತ್ತು ಆಲ್ರೆಡಿ ತೋರಿಸಿದ್ದೀನಿ, ಅಭಯ ಆಂಜನೇಯ ಸ್ವಾಮಿದು. ಇನ್ನೂ ನಾವು ಎಲ್ಲೆಲ್ಲಿ ಹೋದ್ವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you.